ಹಾಯ್ ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಹಾಕಿರುವವರು ಹೆಸರು ಪ್ರೇಮ್ ಕುಮಾರ್ ಪೈಂಟರ್ ಅಂತ ಹೇಳಿಬಿಟ್ಟು. ವಿಷಯ ಏನಂದರೆ, ಮಂಡ್ಯದ ಹತ್ರ ಎಂಟು ಕಿಲೋಮೀಟ್ರ್ ದೂರದಲ್ಲಿ ಒಂದು ದೇವಾಲಯ ಇದೆ, ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯ. ಈ ದೇವಾಲಯಕ್ಕೆ ನೂರಾರು ವರ್ಷದ ಇತಿಹಾಸವಿದೆ. ವಿಷಯ ಏನಂದರೆ, ಇಲ್ಲಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಎಲ್ಲ ಹಬ್ಬ ಹೋ ಹಬ್ಬ ಹುಣ್ಣಿಮೆಗಳಲ್ಲಿ ಹೋಮ ನಡೆಯುತ್ತದೆ. ಯಾರು ಬೇಕಾದರೂ ಹೋಮದಲ್ಲಿ ಭಾಗವಹಿಸಬಹುದು, ಉಚಿತವಾಗಿರುತ್ತದೆ. ಹಣ ನೀಡುವವರು ಹುಂಡಿಗೆ ನಿಮ್ಮಲ್ಲಿದ್ದಷ್ಟು ನೀಡಬಹುದು, ಹಾಕಬಹುದು. ಇಲ್ಲ ಅಂದರೆ ಸಮಿತಿಗೆ ಕೊಟ್ಟು ರಸೀತಿ ಪಡೆಯಬಹುದು. ನಂತರ ಇಲ್ಲಿ ಐದು ಬಾರಿ ಅಥವಾ ಏಳು ಬಾರಿ ಹೋಮದಲ್ಲಿ ಪಾಲ್ಗೊಂಡರೆ ಯಾವ ಕಷ್ಟಗಳು ಬರುವುದಿಲ್ಲ, ಪರಿಹಾರ ಆಗುತ್ತದೆ. ದೃಷ್ಟಿದೋಷ, ಮಾಟಮಂತ್ರ, ಆರೋಗ್ಯ, ಹಣಕಾಸು ಅಭಿವೃದ್ಧಿಯಾಗುತ್ತದೆ. ನಂತರ ನಾವು ಕೂಡ ಇಲ್ಲಿಗೆ ಬಂದು ತುಂಬ ಒಳ್ಳೆಯದಾಗಿದೆ. ನೀವು ಕೂಡ ಒಮ್ಮೆ ಭೇಟಿ ಕೊಡಿ, ಕಷ್ಟದಿಂದ ಪಾರಾಗಿ ಮತ್ತು ತಪ್ಪದೇ ಒಂದು ಲೈಕ್ ಕೊಡಿ, ಹತ್ತಾರು ಜನಕ್ಕೆ ಶೇರ್ ಮಾಡಿ, ತಾಯಿಯ ಕೃಪೆಗೆ ಪಾತ್ರರಾಗಿ ಎಂದು ಕೇಳುತ್ತೇನೆ. ವಂದನೆಗಳು. ಇದೇ ದೇವಾಲಯ ನೋಡಿ. ಇಲ್ಲಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಅನ್ನದಾನ ಏರ್ಪಡಿಸಿರುತ್ತಾರೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಯಿಯ ಪ್ರಾತ್ರಕ್ಕೆ ಪಾತ್ರಕ್ಕೆ ಕೃಪೆಯಾಗಬೇಕೆಂದು ಪಾತ್ರರಾಗಬೇಕೆಂದು ವಿನಂತಿಸುತ್ತೇವೆ. ಈಗಾಗಲೇ ತುಂಬ ಜನರು ಇಲ್ಲಿ ಒಳಿತನ್ನು ಕಂಡಿದ್ದಾರೆ ಮತ್ತು ಬರುವಂಥ ಭಕ್ತಾದಿಗಳು ಕೂಡ ಒಳಿತನ್ನು ಕಾಣುತ್ತಿದ್ದಾರೆ. ಮತ್ತು ಇಲ್ಲಿ ವರದರಾಜ ಸ್ವಾಮಿ ಬಸಪ್ಪ ಕೂಡ ಇದೆ. ಆ ಬಸಪ್ಪನ ಹತ್ರ ಪಾದ ಕೂಡ ಕೇಳ್ಬೋದು. ಬಸಪ್ಪನು ಕೂಡ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ದೇವಾಲಯದ ಹತ್ರ ಬರುತ್ತದೆ. ಯಾರು ಬೇಕಾದರೂ ಪಾದ ಕೇಳ್ಬೋದು, ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೋಬಹುದು.
ಹಾಯ್ ಪ್ರಿಯ ವೀಕ್ಷಕರೇ, ಈ ವಿಡಿಯೋ ಹಾಕಿರುವವರು ಹೆಸರು ಪ್ರೇಮ್ ಕುಮಾರ್ ಪೈಂಟರ್ ಅಂತ ಹೇಳ್ಬಿಟ್ಟು. ವಿಷಯ ಏನಂದರೆ, ಮಂಡ್ಯದ ಹತ್ರ ಎಂಟು ಕಿಲೋಮೀಟ್ರ್ ದೂರದಲ್ಲಿ ಒಂದು ದೇವಾಲಯ ಇದೆ, ಶ್ರೀ ರೇಣುಕಾ ಎಲ್ಲಮ್ಮ ದೇವಾಲಯ. ಈ ದೇವಾಲಯಕ್ಕೆ ನೂರಾರು ವರ್ಷದ ಇತಿಹಾಸವಿದೆ. ವಿಷಯ ಏನಂದರೆ, ಇಲ್ಲಿ ಪ್ರತಿ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ ಎಲ್ಲ ಹಬ್ಬ ಹೋ ಹಬ್ಬ ಹುಣ್ಣಿಮೆಗಳಲ್ಲಿ ಹೋಮ ನಡೆಯುತ್ತದೆ. ಯಾರು ಬೇಕಾದರೂ ಹೋಮದಲ್ಲಿ ಭಾಗವಹಿಸಬಹುದು, ಉಚಿತವಾಗಿರುತ್ತದೆ. ಹಣ ನೀಡುವ.